OmSakthi.
ಮಗುವೇ, ಈ ಯುಗದಲ್ಲಿ ನೀನು ಅಡಿಗಳಾರಿನ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳಬೇಕಾದರೆ ಸೇವೆಯನ್ನು ಮಾಡಿಯೇ ಪಡೆದುಕೊಳ್ಳಲು ಸಾಧ್ಯ.
OmSakthi.
ವಿವರಣೆ: ನನ್ನ ಬಳಿ ನೀನು ತಲುಪಬೇಕಾದರೆ ನೀನು ಬೇರೆ ಏನನ್ನೂ ಮಾಡಬೇಕಾದ ಅವಶ್ಯಕತೆಯಿಲ್ಲ. ಅವನ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೋ, ನಿನ್ನನ್ನು ದಡ ಸೇರಿಸುವುದು ಅವನ ಜವಾಬ್ದಾರಿ ಎಂದು ಭಕ್ತನೊಬ್ಬನಿಗೆ amma ದೈವವಾಣಿಯಲ್ಲಿ ನುಡಿದಿದ್ದರು. ಅಪಾರವಾದ ದೊಡ್ಡ ಸಾಧನೆಯೊಂದನ್ನು ಮಾಡಲು ತುಂಬ ಸುಲಭವಾದ ಮಾರ್ಗವನ್ನು amma ನಮಗೆ ಸೂಚಿಸಿದ್ದಾರೆ. ಯೋಗಿಗಳು, ಮಹಾಮುನಿಗಳು ಸಾವಿರಾರು ವರ್ಷಗಳಿಂದ ತಪಸ್ಸನ್ನು ಮಾಡಿದರೂ ಸಹ ಅಮ್ಮನ ಪಾದವನ್ನು ತಲುಪಲಾಗದೆ ಇನ್ನೂ ಆ ಸದಾವಕಾಶಕ್ಕಾಗಿ ಕಾಯುತ್ತಲಿದ್ದಾರೆ. ಆದರೆ ಇಲ್ಲಿ ಈ ಮರುವತ್ತೂರ್ ಮಣ್ಣಿನಲ್ಲಿ amma ಸಕಲ ಜನಾಂಗದವರಿಗೂ ತನ್ನ ಪಾದಗಳಿಗೆ ನಮಸ್ಕರಿಸಿ ಶರಣಾಗತಿ ಹೊಂದುವ ಅವಕಾಶವನ್ನು ನೀಡಿದ್ದಾಳೆ. ಬಂಗಾರು ಅಮ್ಮನ ಪ್ರೀತಿಗೆ ಪಾತ್ರರಾದರೆ ಮಾತ್ರ ಸಾಕು, amma ನಮ್ಮನ್ನರಿಯದೆಯೇ ನಾವು ನಮ್ಮ ಬದುಕಿನ ಕಡಲ ದಡವನ್ನು ತಲುಪಿಸಿಬಿಡುತ್ತಾಳೆ. ದೈವದ ಹಲವಾರು ಅವತಾರಗಳು ಕೆಲವರಿಗೆ ಮಾತ್ರವೇ ಮುಕ್ತಿಯನ್ನು ನೀಡಿರುವುದನ್ನು ನಮ್ಮ ಪುರಾಣ ಗ್ರಂಥಗಳಿಂದ ನಾವು ತಿಳಿದುಕೊಳ್ಳಬಹುದು. ಆದರೆ ನಮ್ಮ ಪೂಜ್ಯನೀಯ ಗುರು ಬಂಗಾರು ಅಮ್ಮನವರಿಂದ ಮಾತ್ರವೇ ನಮ್ಮ ಕೊನೆಯುಸಿರಿನವರೆಗೂ ನಮ್ಮ ಪಾಪಕರ್ಮಗಳ ಲೆಕ್ಕಗಳ ಅನುಸಾರ ಮುಕ್ತಿಯನ್ನು ಅನುಗ್ರಹಿಸಲು ಸಾಧ್ಯ. ಹಾಗಾದರೆ ಅಮ್ಮನವರ ಪ್ರೀತಿಗೆ ಪಾತ್ರರಾಗಬೇಕೆಂದರೆ ನಾವು ಏನು ಮಾಡಬೇಕು? ಇದಕ್ಕೂ ಸಹ amma ನಮಗೆ ಉತ್ತರವನ್ನು ನೀಡಿದ್ದಾಳೆ. ನಿಸ್ವಾರ್ಥ ಮನೋಭಾವನೆಯೊಂದಿಗೆ, ಸಹಿಷ್ಣುತೆಯೊಂದಿಗೆ ನಮ್ಮಿಂದಾದ ಸೇವೆಯನ್ನು ಮಾಡುತ್ತಾ ಬರಬೇಕು. ಯಾವುದೇ ಅಡೆತಡೆಗಳು ಉಂಟಾದರೂ ಸಹ ನಾವು ಮಾಡುತ್ತಿರುವ ಸೇವೆಯನ್ನು ಬಿಡಬಾರದು. ನಿಮ್ಮಿಂದ ಏನಾದರೂ ಸರಿಯೇ ಹತ್ತು ಜನರಿಗೆ ಉಪಯುಕ್ತವಾಗುವ ರೀತಿ ಸೇವೆಯನ್ನು ಮಾಡಬೇಕು. ನಿಮ್ಮ ಸೇವೆಯಲ್ಲಿ ನೀವು ತೋರುವ ನಿಜವಾದ ಅರ್ಪಣೆಗೆ ತಕ್ಕಂತೆ ಬಂಗಾರು ಅಮ್ಮನವರ ಅನುಗ್ರಹವು ನಿಮ್ಮ ಬಳಿಗೆ ಬಂದು ಸೇರುತ್ತದೆ. ಅಮ್ಮನಿಗೆ ಸೇವೆಯನ್ನು ಮಾಡುವ ಸೌಭಾಗ್ಯ ನಿಮ್ಮೆಲ್ಲರಿಗೂ ಸಿಗಲಿ. ಅಮ್ಮನ adipooram ಮಹೋತ್ಸವದಲ್ಲಿ ಭಾಗಿಯಾಗಿ ಸೇವೆಯನ್ನು ಮಾಡಲು ನಾವೆಲ್ಲರೂ ಮುಂದಾಗೋಣ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.